ಇದು Zee Kannada News ನ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ. ಹೌದು, ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ PM Narendra Swamy ತಾವು ತೆಗೆದುಕೊಂಡಂತಹ ಟಾಸ್ಕ್ನಲ್ಲಿ ಫೇಲ್ ಆದ್ರ ಅನ್ನುವಂಥ ಪ್ರಶ್ನೆ. ಅಪಾಯಕಾರಿ ಪಟಾಕಿಗಳನ್ನು ತಡೆಯುವಲ್ಲೇ ವಿಫಲರಾದ್ರ ನರೇಂದ್ರ ಸ್ವಾಮಿ ವಿರುದ್ಧ ಪರಿಸರ ಹೋರಾಟಗಾರರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆಗೆ ನರೇಂದ್ರ ಸ್ವಾಮಿ ವಿರುದ್ಧ ದೂರು ದಾಖಲಾಗಿದೆ. ಸಾಮಾಜಿಕ ಕಾರ್ಯಕರ್ತ ರಾಮೇಗೌಡರು ದೂರನ್ನ ದಾಖಲು ಮಾಡಿದ್ದಾರೆ. ಹಸಿರು ಪಟಾಕಿ ಕುರಿತು ಜಾಗೃತಿ ಮೂಡಿಸುವಲ್ಲಿ ನರೇಂದ್ರ ಸ್ವಾಮಿ ಸಂಪೂರ್ಣ ವಿಫಲ. ಅಷ್ಟೇ ಅಲ್ಲ, ವಿನಾಯಕ ಚತುರ್ಥಿ, ಗಣೇಶನ ಹಬ್ಬ, POP Ganapati ತಡೆಯುವಲ್ಲಿಯೂ ವಿಫಲ. ಹಸಿರು ಪಟಾಕಿಗಳನ್ನು ಉತ್ತೇಜಿಸುವಲ್ಲಿ ಹಾಗಾದರೆ PM Narendra Swamy ಅವರು ಫೇಲ್ ಆಗ್ಬಿಟ್ರಾ, ವಿಫಲರಾಗ್ಬಿಟ್ರಾ ಅನ್ನುವಂಥ ಪ್ರಶ್ನೆ.
ನಮಸ್ಕಾರ, ನಾನು ರಾಮಲಿಂಗೇಗೌಡ, ಸಾಮಾಜಿಕ ಹೋರಾಟಗಾರ. ಈ ವರ್ಷದ ದೀಪಾವಳಿ ಹಬ್ಬದಲ್ಲಿ ಪಟಾಕಿಗಳ ಭಾರಿ ಸದ್ದಾಗಿದೆ. ಆದರೆ ಈ ಪಟಾಕಿ ಸದ್ದನ್ನ ಮತ್ತೆ ನಿರ್ಬಂಧಿತ ಪಟಾಕಿಗಳನ್ನ ನಿರ್ಬಂಧಿಸಬೇಕಾದಂತಹ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು ಮತ್ತು ಅಧ್ಯಕ್ಷರು ಸಂಪೂರ್ಣವಾಗಿ ವಿಫಲ ಆಗಿದ್ದಾರೆ. ಅಧ್ಯಕ್ಷರು, ಈ ಒಂದು ಮಂಡಳಿಯನ್ನ ಮುನ್ನಡೆಸುತ್ತಿರುವಂತಹ ಒಬ್ಬ ಅಧ್ಯಕ್ಷರು ಜವಾಬ್ದಾರಿತ ಸ್ಥಾನದಲ್ಲಿದ್ದು ಆ ಜವಾಬ್ದಾರಿಯನ್ನ ನಿರ್ವಹಿಸುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿ ಇರುವುದರಿಂದ ಇವರನ್ನ ಈ ಕೂಡಲೇ ಅಧ್ಯಕ್ಷ ಸ್ಥಾನದಿಂದ ಇಳಿಸಬೇಕು ಅಂತೇಳಿ ಹಲವು ಸಾಮಾಜಿಕ ಹೋರಾಟ ಪರವಾಗಿ ಮತ್ತು ಪರಿಸರ ಪ್ರೇಮಿಗಳ ಪರವಾಗಿ ನಾನು ಆಗ್ರಹಿಸ್ತಾ ಇದ್ದೀನಿ. ಕಾರಣ, ಕಳೆದ ವರ್ಷ ಹಸಿರು ಪಟಾಕಿಯನ್ನು ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಹಲವಾರು ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಂತಹ ಮಂಡಳಿ ಈ ಬಾರಿ ಈ ಒಂದು PM Narendra Swamy Malavalli MLA ಆದಂಥವರ ನೇತೃತ್ವದಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಅಧಿಕಾರಿಗಳು ಸಹ ಮಲಗದಂಥದ್ದನ್ನೇ ನಾವು ಕಾಣಬಹುದಾಗಿದೆ. ಒಂದು ಮಂಡಳಿಯನ್ನ ಮುನ್ನಡೆಸ.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಪ್ರಸನ್ನ ದೇವನೂರು ನೀಡ್ತಾ ಹೋಗ್ತಾರೆ. ಪ್ರಸನ್ನ, ರಾಮೇಗೌಡರು ತಮ್ಮ ದೂರಿನಲ್ಲಿ ಯಾವೆಲ್ಲ ಪ್ರಮುಖ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ? ಒಂದು, ಈಗ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ನರೇಂದ್ರ ಸ್ವಾಮಿ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳುವಂತ ಸಾಧ್ಯತೆ ಎಷ್ಟಿದೆ ಅಂತ?
ದಿವ್ಯಾ, ಈ ಬಾರಿ ನೋಡ್ಬೋದು ಪಟಾಕಿಯ ಸದ್ದು ಯಾವ ಮಟ್ಟಕ್ಕೆ ಇತ್ತು ಅಂತ ಹೇಳಿ. ಆದ್ರೂ ಕೂಡ ಕಳೆದ ಬಾರಿ ಕೂಡ ಈ ಗ್ರೀನ್ ಪಟಾಕಿನ ಕಡ್ಡಾಯವಾಗಿ ಬಳಸಬೇಕು ಅನ್ನುವಂತ ಹೇಳಿದ್ರು. ಆನಂತರ ಜಾಗೃತಿ ಮೂಡಿಸಿದ್ರು, QR ಸ್ಕ್ಯಾನರ್ಗಳನ್ನ ಸ್ಕ್ಯಾನ್ ಮಾಡಿ ನೋಡಿ ಅದನ್ನ ಪರ್ಚೇಸ್ ಮಾಡಬೇಕು ಅಂತೆಲ್ಲ ಹೇಳಿದ್ರು. ಬಹಳಷ್ಟು ಜಾಗೃತಿಯನ್ನ ಮೂಡಿಸೋ ಮೂಲಕ ಹಸಿರು ಪಟಾಕಿಯನ್ನ ಸಕ್ಸಸ್ ಮಾಡ್ಲಿಕ್ಕೆ ಒಂದು ಹಂತದಲ್ಲಿ ಸಕ್ಸಸ್ ಆದ್ರು. ಆದ್ರೆ ಈ ಬಾರಿ ಮಾತ್ರ ಹಸಿರು ಪಟಾಕಿ ಬಗ್ಗೆ ಉಲ್ಲೇಖ ಆಗ್ಲಿ, ಅದಕ್ಕೆ ಸಂಬಂಧಪಟ್ಟಂತೆ ಜಾಗೃತಿ ಕಾರ್ಯಕ್ರಮಗಳಾಗ್ಲಿ ಯಾವುದನ್ನು ಮಾಡ್ಲೇ ಇಲ್ಲ. ಎಸ್ಪೆಷಲಿ ದೀಪಾವಳಿ ಸಂದರ್ಭದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಅದಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ಕೊಡುವಂಥದ್ದು, ಜನಸಾಮಾನ್ಯರಿಗೆ ಎಲ್ಲಾ ಕಡೆ ಈ ಜಾಗೃತಿ, ಇವ್ರದೇ ಆದಂತ PollutionControlBoard ತಂಡವನ್ನ, ತನಿಖಾ ತಂಡವನ್ನ ರಚಿಸಿ ಆ ಎಲ್ಲೆಲ್ಲಿ ಈ ರೀತಿ ಪಟಾಕಿಗಳನ್ನ ರಚನೆ ಮಾಡ್ತಾರೆ ಅವ್ರನ್ನ, ಅವ್ರು ಯಾರ್ಯಾರಿದ್ದಾರೆ ಅದ್ರ ಮೇಲೆ ದಾಳಿಯನ್ನ ಮಾಡುವಂಥದ್ದು ಅಂತದ್ದು ಏನನ್ನೂ ಕೂಡ ಮಾಡ್ಲಿಲ್ಲ. ಆ ಹಿನ್ನೆಲೆಯಲ್ಲಿ ಈಗ ಏನಾಗಿದೆ ಅಂತಂದ್ರೆ ಬಹಳಷ್ಟು ಮಾಲಿನ್ಯ ಪ್ರಮಾಣ ಜಾಸ್ತಿ ಆಗಿದೆ. ಜೊತೆನಲ್ಲಿ ಈ ಒಂದು ಸಾಮಾಜಿಕ ಹೋರಾಟಗಾರರು ಕೂಡ ಪತ್ರವನ್ನ ಬರೆದಿರುವಂತದ್ದು ನೇರವಾಗಿ ಇವ್ರಿಗೆ ಯಾಕೋ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಸ್ಥಾನದಲ್ಲಿ ಕೆಲಸ ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅಂತ ಕಾಣುತ್ತೆ. ಯಾಕಂದ್ರೆ ನರೇಂದ್ರ ಸ್ವಾಮಿ ಅವರು ಪ್ರಮುಖವಾಗಿ ಅವರು ಮಂತ್ರಿ ಆಗ್ಬೇಕು ಅಂತ ಇಚ್ಛೆ ಇದ್ದವರು, ಅಂತವ್ರಿಗೆ ಈಗ ಬೇರೆ DCC bank ನಿರ್ದೇಶಕರ ಸ್ಥಾನ ಒಂದು ಕಡೆ, ಶಾಸಕರಾಗಿ ಕೆಲಸ ಮಾಡ್ತಾರೆ, ಇನ್ನೊಂದ್ ಕಡೆ ಹೀಗಾಗಿ ಅವ್ರಿಗೆ ಯಾವ್ದ್ರಲ್ಲೂ ಕೂಡ ಆಸಕ್ತಿ ಇದ್ದಂಗಿಲ್ಲ.
Okay,
ಸಂಪೂರ್ಣ ಅವರು ಫೇಲ್ ಆಗಿರೋ ಹಿನ್ನೆಲೆಯಲ್ಲಿ, ಬಾರಿ ಮಾಲಿನ್ಯದ ಪ್ರಮಾಣ ಹೆಚ್ಚಾಗಿರೋ ಹಿನ್ನೆಲೆಯಲ್ಲಿ, ಮತ್ತೆ POP Ganesha ನಿರ್ಬಂಧನೂ ಕೂಡ ಅವರು ಸರಿಯಾಗಿ ಮಾಡದಲೇ ಇರುವ ಹಿನ್ನೆಲೆಯಲ್ಲಿ ಅವರನ್ನು ತಕ್ಷಣ ಬೇರೆ ಕೆಳಗಿಳಿಸಿ ಬೇರೊಬ್ಬರನ್ನ ನೇಮಕ ಮಾಡಿ ಏನು ಅಂತ ಒತ್ತಾಸೆ ಕೇಳಿ ಬರ್ತಾ ಇದೆ ದಿವ್ಯಾ.
right, thank you ನಿಮ್ಮೆಲ್ಲ ಮಾಹಿತಿಗಾಗಿ ಪ್ರಸನ್ನ.